ಕನಕಪುರ: ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಮತ್ತು ರಾಮನಗರ ಹಾಗೂ ರೂರಲ್ ಎಜುಕೇಶನ್ ಸೊಸೈಟಿ ಕನಕಪುರ ಇವರ ಸಹಯೋಗದೊಂದಿಗೆ 2025-26ನೇ ಸಾಲಿನ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ರಾಜ್ಯಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ದಿನಾಂಕ 31/10/2025 ಶುಕ್ರವಾರ ಬೆಳಗ್ಗೆ 10:30ರಿಂದ 1/10/2025 ಶನಿವಾರದವರೆಗೆ ನಗರದ ರೂರಲ್ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ರೂರಲ್ ಎಜುಕೇಶನ್ ಸೊಸೈಟಿ ಅಧ್ಯಕ್ಷರಾದ ಶ್ರೀಕಂಠರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಆಡಳಿತಾಧಿಕಾರಿಗಳಾದ ರಾಮಚಂದ್ರಗೌಡ, ಕಾರ್ಯದರ್ಶಿ ಪುಟ್ಟಸ್ವಾಮಿ, ಖಜಾಂಚಿ ಮಂಜುನಾಥ್, ಪ್ರಾಂಶುಪಾಲರಾದ ರುದ್ರೇಶ್, ದೈಹಿಕ ಶಿಕ್ಷಕರಾದ ನವೀನ್ ಕುಮಾರ್ ಮತ್ತು ಲಕ್ಷ್ಮಿಯವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರಗಳು. ಎಲ್ಲ ಮಾಧ್ಯಮ ಮಿತ್ರರುಗಳನ್ನು ನಾನು ಸ್ವಾಗತಿಸುತ್ತಾ, RES ಸಂಸ್ಥೆಯಲ್ಲಿ ಅಕ್ಟೋಬರ್ 31ನೇ ತಾರೀಕು, ಈಗ ನಾಳೆ ಹಾಗೂ ನವೆಂಬರ್ 1ನೇ ತಾರೀಕು 2 ದಿವಸದ ಮಟ್ಟಿಗೆ ರಾಜ್ಯ ಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಒಂದು ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಇದು ಅಫಿಷಿಯಲಾಗಿ ಶಿಕ್ಷಣ ಇಲಾಖೆಯವರು ಬಂದು ನಮ್ಮನ್ನು ಕೇಳಿಕೊಂಡು, ಒಂದು ಟೂರ್ನಿಮೆಂಟ್ ನಮ್ಮ ಜಿಲ್ಲೆಯ ಪರವಾಗಿ ನೀವು ಸ್ಟೇಟ್ ಲೆವೆಲ್ ಟೂರ್ನಿಮೆಂಟ್ ಮಾಡಬೇಕು ಅಂತ DDP ಅವರೆಲ್ಲ ಬಂದು ಕೇಳ್ಕೊಂಡಾಗ, ನಾವು ಒಂದು ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಮಾಡಬೇಕು ಇದು ಸಂಸ್ಥೆಯಲ್ಲಿ ಅನ್ನೋ ವಿಚಾರನ ಮುಂದಿಟ್ಕೊಂಡು ನಾವು ಈ ಟೂರ್ನಿಮೆಂಟನ್ನು ಮಾಡ್ತಾಯಿದ್ದೀವಿ ನಾವು. ಇದು ಹಿಂದೆನೂ ಎರಡು ಸತಿ ಮಾಡಿ ರಾಜ್ಯ ಮಟ್ಟದ ಟೂರ್ನಿಮೆಂಟ್ಗಳಲ್ಲಿ RES ಅಲ್ಲಿ ಹಿಂದೆನೂ ಎರಡು ಸತಿ ನಡೆದಿದೆ, ಬೇರೆ ಬೇರೆ ಕ್ರೀಡೆಯಲ್ಲಿರಬೇಕು. ಈಗ 14 ವರ್ಷದಿಂದ ನಾವು ಮಾಡಿರಲಿಲ್ಲ. 14 ವರ್ಷದಿಂದ ಈ ಸಂಸ್ಥೆಯಲ್ಲಿ ಈ ಕನಕಪುರ ತಾಲೂಕಲ್ಲೇ ಯಾವುದು ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಗಳು ಮಾಡಿರಲಿಲ್ಲ. ಅದನ್ನು ಈಗ ನಾವು ಮಾಡ್ತಾಯಿದ್ದೀವಿ ನಾವು. ಸುಮಾರು ಇದು 800 ಕ್ರೀಡಾಪಟುಗಳು ಬರ್ತಾವ್ರೆ. ಅಂದರೆ 33 ಜಿಲ್ಲೆ ನಿಮ್ಗೆ ಗೊತ್ತಿರಬೇಕು. 33 ಬಾಯ್ಸ್ ಟೀಮು, 33 ಗರ್ಲ್ಸ್ ಟೀಮು, ಇದು ಒಟ್ಟು 800 ಮಕ್ಕಳುಗಳು, ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸ್ತಾರೆ, 800 ಜನ. ಇದಲ್ಲದೆ ಈಗ ಕೋಚಸ್ ಬರ್ಬೋದು, ಆ ಕಾಲೇಜಿಂದ ಬರ್ಬೋದು, ಆಮೇಲೆ ಈ ಅಂಪೈರ್ಸ್ ಬರ್ತಾರೆ, ಆಮೇಲೆ ಈ ಡಿಸ್ಟಿಕ್ನ ಎಲ್ಲ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜಿನ ಎಲ್ಲ ಇಲಾಖೆಯಿಂದ ಅವರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾವ್ರೆ. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಇದು ಹೇಳಿದ್ದೇನೋ ಹೇಳಿದ್ರು, ಬಟ್ ಸರ್ಕಾರ ಎಲ್ಲ ಕೊಡಲ್ಲ, ಇದು ಗೊತ್ತಿರಲಿ. ದುಡ್ಡು ನಮಗೆ 1 ಲಕ್ಷ ರೂಪಾಯಿನೋ ಕೊಡ್ತಾರೆ ಅವರು. ಸುಮಾರು 6.5 ಲಕ್ಷ ಬಡ್ಜೆಟ್ ಮಾಡಿದ್ದೀವಿ ನಾವು. ನಾವು ಏನಂದರೆ ಒಂದು ಬೇಳ್ಕೊಂಡು ಮಾಡಿಸ್ತಾ ಇದ್ದೀವಿ. ನಮ್ಮ ಅದೃಷ್ಟಕ್ಕೆ ಮಳೆ ಇಲ್ಲ, ಪ್ರಿಡಿಕ್ಷನು ಮಳೆ ಇಲ್ಲ ಸದ್ಯ. ಅದು ಯಾಕೆ ಮಾಡಬೇಕು ಅಂತಂದರೆ, ಇನ್ನೊಂದು 2 ದಿವಸ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ನಾವು. ಅಷ್ಟು 66 ಟೀಮನ್ನು ಎಲ್ಲ ಆಟ ಆಡಿಸ್ಬೇಕು, ಎಲ್ಲ ಫೈನಲ್ ಆಗಬೇಕು 2 ದಿವಸಕ್ಕೆ ಅಂದರೆ ಕಷ್ಟ. ಹಂಗಾಗ್ಬಿಟ್ಟು ನಾವು ಫ್ಲಡ್ ಲೈಟ್ ಇದನ್ನು ಇಟ್ಟಿದ್ದೀವಿ. ನಾವು ಎರಡು ಎರಡು ಕೋರ್ಟ್ ಇಡ್ತಾ ಇದ್ದೀವಿ ಒಂದು ದಿವಸ. ಹಂಗಾಗ್ಬಿಟ್ಟು ನಮ್ಗೆ 6.5 ಲಕ್ಷ ರೂಪಾಯಿ ಅಷ್ಟಿದೆ. ಅವ್ರಿಗೆ ಊಟ ವ್ಯವಸ್ಥೆ ಮಾಡಬೇಕು, 1,000 ಜನದ ಮೇಲೆ ಅವ್ರಿಗೆ ಅಕಾಮಿಡೇಷನ್ ಮಾಡಬೇಕು. ಅಂಪೈರ್ಸು ಎಲ್ಲ ಲೋಕಲ್ಲೇ ಇಲ್ಲ, ಸ್ಟೇಟ್ ಲೆವೆಲ್ ಅಂಪೈರ್ಸು ಕೂಡ ಬರ್ತಾವ್ರೆ. ಅವ್ರಿಗೆ ಹೋಟ್ಲಲ್ಲಿ ಅಕಾಮಿಡೇಷನ್ ಮಾಡಬೇಕು. ಅದಲ್ಲದೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಯಾರು ಈ ಸ್ಪೋರ್ಟ್ಸ್ ಇದರಲ್ಲಿ PT ಟೀಚರ್ಗಳು, ಇವು ಆ ವರ್ಗ ಏನಿದೆ, ಅವ್ರಿಗೂ ಕೇಳ್ಕೊಂಡು ಅವರು ಕೂಡ ನಮ್ಗೆ ಸಹಕಾರ ಕೊಡೋಕ್ಕೆ ಇಲ್ಲಿ ಬರ್ತಾರೆ ಟೂರ್ನಿಮೆಂಟ್ ಮಾಡೋಕ್ಕೆ. ಸೊ ಒಂದು ಸಕ್ಸಸ್ಫುಲ್ಲಾಗಿ, ನಮ್ಮ ಗುರಿ ಏನಂತಂದರೆ ಸಕ್ಸಸ್ಫುಲ್ಲಾಗಿ, ಯಾಕೆಂದರೆ ಕನಕಪುರಕ್ಕೂ ಹೆಸರು ಬರ್ತದೆ ಚೆನ್ನಾಗಿ. ಯಾಕೆ ಇಡೀ ಇಡೀ 33 ಜಿಲ್ಲೆಯಿಂದ ಮಕ್ಕಳು ಬರ್ತಾರೆ. ನೀವು ಬೀದರ್, ಗುಲ್ಬರ್ಗದಿಂದ ಹಿಡಿದು ಇದು ಕೋಲಾರದವರೆಗೂ ಎಲ್ಲ ಕಾಲೇಜ್ ಮಕ್ಕಳು ಬರುವಾಗ, ಎಲ್ಲ ಡಿಸ್ಟ್ರಿಕ್ಟ್ ಮಕ್ಕಳು ಬರುವಾಗ, ನಾವು ಇದು ಒಳ್ಳೆ ಒಳ್ಳೆ ಥರದಲ್ಲಿ ಸಕ್ಸಸ್ಫುಲ್ಲಾಗಿ ಎಲ್ಲ ಆರ್ಗನೈಸ್ಡ್ ವೇನಲ್ಲಿ ಮಾಡಬೇಕು. ಅವ್ರಿಗೆ ಅಕಾಮಿಡೇಷನ್ ಕೊರತೆ ಆಗಬಾರ್ದು, ಅವ್ರಿಗೆ ಊಟದ ಕೊರತೆ ಆಗಬಾರ್ದು. ಅಂಪೈರ್ಸ್ ಬಂದವ್ರಿಗೆ ಅವ್ರಿಗೆ ಅಕಾಮಿಡೇಷನ್ ಆಗಬೇಕು. ಆಮೇಲೆ ಈ ಅಂಪೈರಿಂಗು ಒಂದು ಸ್ಟ್ಯಾಂಡರ್ಡ್ಗೆ ಆಗಬೇಕು. ಹಂಗಾಗ್ಬಿಟ್ಟು ನಾವೆಲ್ಲ ಹೊರಗಡೆಯಿಂದನೂ ಸ್ಟೇಟ್ ಲೆವೆಲಲ್ಲಿ ಯಾರು ಅಂಪೈರ್ ಮಾಡಿ ಅವ್ರಿಗೆ ಅನುಭವ ಇದೆ, ಅಂಥವ್ರನ್ನ ಸಾಕಷ್ಟು ಜನ ಕರ್ಕೊಬರ್ತಾ ಇದ್ದೀವಿ ನಾವು. ಸೊ ಹಂಗಾಗಿ ನಮ್ಮ ಗುರಿ ಇರೋದು ಇದು ಒಂದು ಒಳ್ಳೆ ಟೂರ್ನಿಮೆಂಟ್ ಮಾಡಿಕೊಡ್ಬೇಕು. ಕನಕಪುರಕ್ಕೂ ಹೆಸರು ಬರ್ತದೆ, ಈ ಸಂಸ್ಥೆಗೂ ಹೆಸರು ಬರ್ತದೆ, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ, ಆ ಶಿಕ್ಷಣ ಇಲಾಖೆಗೆ ಎಲ್ಲರಿಗೂ ಹೆಸರು ಬರ್ತದೆ ಅನ್ನೋ ಒಂದು ಗುರಿ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ. ನಿಮ್ಗೆ ಗೊತ್ತಿದ್ದಂಗೆ ನೀವು ಭಾರಿ ಎಂಕರೇಜ್ ಮಾಡಿದ್ದೀರ. ನೋಡ್ತೀನಿ, ಆರ್ ಎ ಇಂಜಿನಲ್ಲಿ RS ಅಲ್ಲಿ ಏನೇ ಒಳ್ಳೆ ಕೆಲಸ ಆದರೂ ನೀವು ಎಲ್ಲ ಮಾಧ್ಯಮ ಮಿತ್ರರು ಹೆಚ್ಚಿನ ಮಟ್ಟದಲ್ಲಿ, ಬಹುಶಃ ಈ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಕ್ರಿಯವಾಗಿ ಈ ಸಂಸ್ಥೆ ಮುಂದುವರಿ ಮಾಡಬೇಕಾದ್ರೆ ನಿಮ್ಮ ರೋಲು ಭಾರಿ ಇದೆ, ನನಗೆ ಗೊತ್ತು. ಹಂಗೆ ನಾನು ನೋಡ್ತಾ ಇರ್ತೀನಿ ಸ್ಪೋರ್ಟ್ಸಲ್ಲಿ. ನೀವು ಏನೇ ತಗೊಳ್ಳಿ, ನೀವು ಈ ಜಿಲ್ಲಾ ಮಟ್ಟದ ನಡೆದಾಗ ಬೆಂಗಳೂರು ದಕ್ಷಿಣ ಜಿಲ್ಲೆದು ಆಲ್ಮೋಸ್ಟ್ 70-80% ನಮ್ಮವರೇ ಗೆಲ್ಲೋದು. ಯಾವ್ದಾರ ತಗೊಳ್ಳಿ ನೀವು, TT ತಗೊಳ್ಳಿ. ಈಗ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿಸಿದ್ದೀವಿ, ಬ್ಯಾಸ್ಕೆಟ್ ಬಾಲ್ ಶುರು ಮಾಡವ್ರೆ. TT court ನಾನೇ ಕೊಟ್ಟಿದ್ದೆ ಒಂದು TT court. ಈಗ ಅದು ಸ್ಟೇಟ್ ಲೆವೆಲಲ್ಲಿ ಹೋಗೋರು, ಈಗ ಸ್ಟೇಟ್ ಲೆವೆಲ್ ಹೋಗೋರೆ.
ಹಾಂ ಸರ್, ಹೋಗಿದ್ದಾರೆ ಸರ್ ಬೀದರ್. ಬೀದರ್.
ಆ TT court ಇರಲಿಲ್ಲ. ನಾನು ಆಟ ಆಡ್ತಿದ್ದಂಥ TT ತಂದು ಇಲ್ಲಿ ಇಟ್ಟೆ. ಒಬ್ಬ ಅಷ್ಟು ಜನ ಪ್ರಾಕ್ಟೀಸ್ ಮಾಡಿ ಈಗ ಸ್ಟೇಟ್ ಲೆವೆಲ್ ಆಡ್ತಾವ್ರೆ. ಅವ್ರು ಏನಾದ್ರು ಗೆದ್ದರೆ ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ ಅವ್ರು. ಹಾಗೇನೆ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿದ್ದೀವಿ. ಹಾಗೆ ಈಗ ಕ್ರೀಡಾಂಗಣ ಒಳ್ಳೆ ಚೆನ್ನಾಗಿದೆ. ಈಗ ಇದು ಏನು ಈಗ ಇದು ಇಷ್ಟು ವಿಸ್ತಾರವಾದ ಕ್ರೀಡೆಗೆ ಉತ್ತೇಜನ ಕೊಡುವಂಥ ಜಾಗ ಅಂದರೆ RES ಸಂಸ್ಥೆ ಇದೆ. ಆಮೇಲೆ ಇಂಡೋರ್ ಸ್ಟೇಡಿಯಮ್ ಅಷ್ಟೇ. ಅಲ್ಲಿ ಕುಸ್ತಿ ಗಿಸ್ತಿಗೆಲ್ಲ ಯಾಕೆ ಗೆಲ್ತಾವ್ರೆ ಅಂದರೆ ನಮ್ಮಲ್ಲಿ ಜಾಸ್ತಿ ಗೆಲ್ತಾವ್ರೆ. ಈ ಇಂಡೋರ್ ಕುಸ್ತಿಲಿ ಯಾಕೆ ಅಂದರೆ ನಾವು ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಒಂದು ಕ್ರಿಕೆಟು ಅಷ್ಟೇ, ಕ್ರಿಕೆಟ್ ಆಡಬೇಕು, ನೆಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಯಾರೋ ಪಬ್ಲಿಕ್ಸು ಬರ್ಬೋದು, ಬೇರೆ ಹುಡುಗರು, ಅದಕ್ಕೂ ಕೂಡ ಮಾಡಿಕೊಟ್ಟಿದ್ದೀವಿ. ಒಟ್ಟಾರೆಯಾಗಿ ಏನಾಯ್ತಂದರೆ ಈ ಜಿಲ್ಲೆಯಲ್ಲಿ ಏನಾದ್ರೂ ಕ್ರೀಡೆಗೆ ಹೆಚ್ಚಿಗೆ ಉತ್ತೇಜನ ಅದೇ, ಕ್ರೀಡೆಯಲ್ಲಿ ಸಾಧನೆ ಮಾಡ್ತವ್ರೆ ಅಂದರೆ ಈ RES ಹುಡುಗರು, ಇದು ಎರಡು ಮಾತಿಲ್ಲ, ಹುಡುಗರು ಹಂಗೆ ಸಕ್ರಿಯವಾಗವ್ರೆ. ಸೊ ಆ ದೃಷ್ಟಿಯಲ್ಲಿ ಇವತ್ತು ನಾವೇನು ಮಾಡ್ತಾಯಿದ್ದೀವಿ, ಜಿಲ್ಲಾ ಮಟ್ಟದ ಅಲ್ಲ, ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟ ಮಾಡ್ತಾಯಿದ್ದೀವಿ. ಬಹುಶಃ ಈ ಕನಕಪುರದಲ್ಲಿ ಕ್ರೀಡಾಭಿಮಾನಿಗಳಿಗೆ, ಈ ಸಂಸ್ಥೆಯಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಅವ್ರಿಗೆ ತುಂಬ ಎಂಕರೇಜ್ಮೆಂಟ್ ಕೊಟ್ಟಂಗೆ ಆಗುತ್ತೆ ಅಂತ ನಾನಾದರೂ ತಿಳ್ಕೊಂಡಿದ್ದೀನಿ. ಈ ಏನು ಇದ್ರ ಜೊತೆಗೆ ನಾವು ಅಫಿಷಿಯಲ್ ಫಂಕ್ಷನ್ ಆಗೋದ್ರಿಂದ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ಗೆಲ್ಲ ಕರೆದಿದ್ದೀವಿ. ಅದರಲ್ಲಿ ಎಷ್ಟು ಜನ ಬರ್ತಾರೆ ಅನ್ನೋ ಗೊತ್ತಿಲ್ಲ. ಅದು 2 ದಿವಸ ಮಾಡ್ಬೋದು, ಒಂದು ಇನಾಗ್ರಲ್ ಬರ್ಬೋದು, ಆಮೇಲೆ ಇನ್ನೊಂದು ಪ್ರೈಸ್ ಕೊಡೋಕೆ ಬರ್ಬೋದು. ಶಿವಕುಮಾರ್ ಅವರು ಕರೆದಿದ್ದೀವಿ, ನೀವು ಇದು ಕೊಟ್ಟಿದ್ದೆ, ಇನ್ವಿಟೇಷನ್ ಕೊಟ್ಟಿದ್ದೆ, ಎಲ್ಲರೂ ಕರೆದಿದ್ದೀವಿ. ನೋಡುವ ಇದರಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದು, ಯಾವ ಯಾವ್ಯಾವ ಸ್ಟಾರ್ಟಿಂಗಲ್ಲಿ ಬರ್ತಾರಾ ಇಲ್ಲ ಪ್ರೈಸ್ ಕೊಡೋಕೆ ಬರ್ತಾರೋ ಗೊತ್ತಿಲ್ಲ. ಹಾಗಾಗಿ ಎಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಕೂಡ ನಾವು ಕರೆದಿದ್ದೀವಿ. ನನ್ನ ಮನವಿ ಅಷ್ಟೇ, 2 ದಿವಸ ಒಂದು ಉತ್ತಮವಾದ ಒಂದು ಕ್ರೀಡಾ ಹಬ್ಬ ಇದ್ದಂಗೆ ಇರ್ತದೆ. ಅದಕ್ಕೆ ಎಲ್ಲ ಕನಕಪುರದ ಮಹಾಜನತೆ, ಕ್ರೀಡಾಭಿಮಾನಿಗಳು ಅದನ್ನೆಲ್ಲ ಬರಬೇಕು, ನೋಡಬೇಕು, ಉತ್ತೇಜನ ಮಾಡಬೇಕು. ಜೊತೆಗೆ ಈ ಸಂಸ್ಥೆಯಲ್ಲಿ ಈ ಥರ ಸಕ್ರಿಯವಾಗಿ ಕ್ರೀಡೆಗಾಗಲಿ ಇನ್ನೊಂದಾಗಲಿ, ಮೊನ್ನೆ ಅಗ್ರಿಕಲ್ಚರ್ ಕಾಲೇಜು ಓರಿಯೆಂಟೇಷನ್ ದೀಕ್ಷಾರಾಮ್ ಅಂತ ಮಾಡೋದು ತಾವೆಲ್ಲ ಬಂದಿದ್ದೀರ. ಸೊ ಹಂಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಏನು ಇಲ್ಲಿ ನಡೀತವೆ. ನೀವು ಈಗ ಕೃಷಿ ಮೇಳನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ನಾನು ಡಿಸೆಂಬರಲ್ಲಿ. ಹಾಗೆ ಒಂದೊಂದಕ್ಕೂ ಸಾರ್ವಜನಿಕರು, ಈ ಸಂಸ್ಥೆಯ ಅಭಿಮಾನಿಗಳು, ನಿಮ್ಮ ಮಾಧ್ಯಮ ಮಿತ್ರರೆಲ್ಲ ಇದಕ್ಕೆಲ್ಲ ಉತ್ತೇಜನ ಕೊಡಬೇಕು ಅಂತ ಹೇಳ್ತಾ, ಈ ಏನು ಸುಲಲಿತವಾಗಿ ಆಗುತ್ತೆ. ಅದಕ್ಕೆ ಇದ್ರ ಜೊತೆಗೆ ಈ ಸಂದರ್ಭದಲ್ಲಿ ನಾವು 6.5 ಲಕ್ಷ ಅಂತ ಅಂದಾಗ ನಾವೆಲ್ಲನೂ ಈ ಸಂಸ್ಥೆಗೆ ಹೊರೆ ಮಾಡೋಕ್ಕಾಗಲ್ಲ. ಅವ್ರದ್ದು ಬರೀ 1 ಲಕ್ಷ ಬರ್ತದೆ, 95,000 ಏನೋ ಕೊಡ್ತಾರೆ. ಸೊ ಹಾಗಾಗಿ ವ್ಯವಸ್ಥಿತವಾಗಿ ಮಾಡಬೇಕು ಅಂತೇಳಿ ಕೆಲವು ನನಗೆ ಪರಿಚಯ ಇರೋರು, ಅವರು ಇವರು ಪರಿಚಯ ಇರೋರು, ಕೆಲವರು ನಮ್ಮ ಪ್ರಿನ್ಸಿಪಾಲೇ 1 ಲಕ್ಷ ಕೊಟ್ಟರು, ಅವ್ರ ಅಣ್ಣದಿರ ಹತ್ರ 50,000 ಇಸ್ಕೊಟ್ರು. ಹಾಗೆ ಬೇರೆ ಇವರೆಲ್ಲ ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ರು. ಆಮೇಲೆ ನಾನು ಒಂದಷ್ಟು ಕನಕಾಂಬ್ರನೂ 50 ಲಕ್ಷ ಕೊಡಿ, 50,000 ವಿದ್ಯಾ ಸೇವೆಗೆ ಅಂತ ನೆನ್ನೆ ಅವರು ಕೊಟ್ಬಿಟ್ಟು ಹೋದರು. ಆ ಫ್ಲಡ್ ಲೈಟ್ ಮಾಡೋದಕ್ಕೆ ಅದಕ್ಕೂ ಒಬ್ಬರು ಯಾರೋ ಬೆಂಗಳೂರು ದಾನ ಮಾಡಿಸಿದ್ರೆ, ಹಾಗೆ ಆ ದಾನಿಗಳನ್ನ ನಾನು ಇವತ್ತು ನೆನೆಸ್ಕೋತೀನಿ. ಈ ಕ್ರೀಡಾಕೂಟದ ಯಶಸ್ವಿ ಏನಾರು ಮೇಜರಾಗಿ ದಕ್ತದೆ ಅಂದರೆ ನಮ್ಮ ಕರ್ತವ್ಯ, RES ಕರ್ತವ್ಯ, ನಮ್ಮ ಸ್ಟಾಫ್ ಅವ್ರ ಕರ್ತವ್ಯ ಟೂರ್ನಿಮೆಂಟ್ ಮಾಡೋದು. ಬಟ್ ದಾನ ಮಾಡೋರಲ್ಲ ಅವರು, ಇದಕ್ಕೆಲ್ಲ ಎಂಕರೇಜ್ ಮಾಡ್ತಾವ್ರಲ್ಲ, ನಿಜವಾಗ್ಲೂ ಇದೇನೋ ಸಕ್ಸಸ್ ಆಯ್ತದೆ. ಇದು ಸಕ್ಸಸ್ ಆದರೆ ಅದು ಒಂದು ಭಾಗ ಅವ್ರಿಗೂ ಹೋಗುತ್ತೆ ಇದು. ಇದು ಯಶಸ್ವಿಗೆ ಕಾರಣಕರ್ತರು ಅವರಾಗ್ತಾರೆ ಅಂತ ಹೇಳ್ತಾ, ನಾಳೆಯಿಂದ ತಾವುಗಳು ಎಲ್ಲ ಬರಬೇಕು ಅಂತ ಪುನಃ ಸಾರ್ವಜನಿಕರಿಗೆ, ಕನಕಪುರ ತಾಲೂಕು, ಸ್ಪೆಷಲಿ ಕನಕಪುರ ಟೌನವ್ರಿಗೆ ಈ ಟೂರ್ನಮೆಂಟನ್ನು ವೀಕ್ಷಿಸಲು ಬರಬೇಕು ಅಂತ ಮನವಿ ಮಾಡಿಕೊಂಡು, ನನ್ನ ಸ್ಪೋರ್ಟ್ಸ್ ಅವರೇ ಅಂತ ಹೇಳ್ತಾ ಇದ್ದೀವಿ, ನೀವು ಆಗ್ತಾ ಇದ್ದೀರಾ. ಬಟ್ ಈಗ ಗೊತ್ತಿರಲಿ, ಇನ್ನೊಂದು ಲೆವೆಲ್ಗೆ ಹೋಗ್ತಾ ಇದೆ ಅದು. ನಮ್ಮ ಅಚೀವ್ಮೆಂಟು, ನಮ್ಮ ಸಾಧನೆ ಸ್ಪೋರ್ಟ್ಸಲ್ಲಿ. ಮೊನ್ನೆ ಗುಜರಾತ್ ಅಹಮದಾಬಾದ್ ಗುಜರಾತಲ್ಲಿರೋದು, ಅಲ್ಲಿ ರಾಷ್ಟ್ರೀಯ ಥ್ರೋಬಾಲ್ ಆಗಿದೆ ನೋಡಿ. ಹೆಣ್ಮಕ್ಳು ವಿಭಾಗದಲ್ಲೂ ವಿನ್ನರು, ನ್ಯಾಷನಲ್ ಲೆವೆಲ್ ವಿನ್ನರು, ಗಂಡು ಮಕ್ಕಳು ವಿಭಾಗದಲ್ಲೂ ವಿನ್ನರು. ಒಬ್ಬ ಸಂಗೀತ, ದೀಪಿಕಾ ಅಂತ ಹೆಣ್ಮಕ್ಳು ನ್ಯಾಷನಲ್ ಎಲ್ಲವರ ನಿಂತ್ಕೊಳ್ರು. ನ್ಯಾಷನಲ್ ಲೆವೆಲಲ್ಲಿ ಇವರು ಫಸ್ಟ್ ಬಂದವರು, ನ್ಯಾಷನಲ್ ಲೆವೆಲ್ ವಿನ್ನರ್ಸು. ಅವ್ರಿಗೆ ಅಭಿನಂದಿಸೋಕೆ ಇಷ್ಟಪಡ್ತೀನಿ ನಾನು. ಪಾಪ ಎಲ್ಲ ಗ್ರಾಮೀಣ ಪ್ರತಿಭೆ, ಗ್ರಾಮೀಣ ಪ್ರತಿಭೆಯವರು. ಇವರೇನು ಆರ್ಥಿಕವಾಗಿ ಇದ್ದಿದ್ದು, ಇಲ್ಲೆಲ್ಲ ಸಂಪನ್ಮೂಲ ಇಟ್ಕೊಂಡು ಸವಲತ್ತು ಇಟ್ಕೊಂಡು ಮಾಡೋದಲ್ಲ. ಅಕಾಡೆಮಿಕ್ಕಾಗೂ ಅಷ್ಟೇ, ಸ್ಪೋರ್ಟ್ಸಲ್ಲೂ ಅಷ್ಟೇ ಉನ್ನತ ಮಟ್ಟಕ್ಕೆ ಆ ಮಕ್ಕಳು ಬೆಳೀಲಿ, ಸಂಸ್ಥೆಗೆ ಇದು ಕನಕಪುರ ತಾಲೂಕಿಗೆ ಕೀರ್ತಿ ತರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಆ ಮಕ್ಕಳನ್ನ ನೀವು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಿ.
ಅಂತ RMPHS.
ಹಾಂ, ತಾಳಿ ತಾಳಿ ಒಂದು ನಿಮಿಷ. ಹಾಂ, ಹೇಳಪ್ಪ.
ಪರಿಚಯ ಮಾಡ್ಕೊ ನೀನು.
ನನ್ನ ಹೆಸರು ಪ್ರತೀಕ್ ಅಂತ. ನಾನು RMPHS 10th ವಿಭಾಗದಲ್ಲಿ ಓದ್ತಾ ಇದ್ದೀನಿ.
ಪಾರ್ಟಿಸಿಪೇಟ್ ಮಾಡಿದ್ದು ಯಾವುದು, ಯಾವ ಸ್ಪೋರ್ಟ್ಸು?
ಥ್ರೋಬಾಲ್ ಸ್ಪೋರ್ಟ್ಸು ಇದು. ನ್ಯಾಷನಲ್ಸ್ ಸೆಲೆಕ್ಷನ್ಗೆ ಹೋಗಿದ್ದೋ, ಸರ್ ಕಳಿಸಿದ್ರು. ಸೆಲೆಕ್ಷನ್ ಆಗಿ ಮೂರು ಜನ ಸೆಲೆಕ್ಷನ್ ಆದೋ. ಮೂರು ಜನದಲ್ಲಿ ಇಬ್ಬರು ಗರ್ಲ್ಸು ಮತ್ತು ನಾನೊಬ್ಬ ಬಾಯ್ಸು. ಗುಜರಾತ್ನಲ್ಲಿರೋ ಅಹಮದಾಬಾದಿಗೆ ಕರ್ಕೊಂಡೋದ್ರು ಕರ್ನಾಟಕ ನ್ಯಾಷನಲ್ಸಿಂದ. ಅಲ್ಲಿ ಗೆದ್ದು ಇಲ್ಲಿ ಬಂದಿದ್ದೀನಿ.
ಯಾರು ಕೋಚಿಂಗ್ ಕೊಟ್ಟಿದ್ಯಾ ಅದನ್ನು?
ನವೀನ್ ಸರ್.
ಕೂತ್ಕೋಪ.